ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾವು ಕನಸಲ್ಲಿ ಕರಡಿಯನ್ನು ನೋಡುವುದು ಅಂದರೆ ಅದರರ್ಥ ಏನು ಅಂತ ತಿಳಿಯೋಣ. ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಕರಡಿಯನ್ನು ನೋಡುವುದು ಅಂದರೆ ಸಕಾರಾತ್ಮಕವೆಂದು ಪರಿಗಣಿಸಲಾಗುತ್ತೆ. ಇನ್ನು ಕನಸಲ್ಲಿ ಕರಡಿ ಅಂದರೆ ನೀವು ಉತ್ತಮ ರಜೆಯೊಂದಿಗೆ ಆಶೀರ್ವದಿಸಲ್ಪಡುತ್ತೀರಾ ಮತ್ತು ಜೀವನದಲ್ಲಿ ಶಾಂತಿ ಮತ್ತು ಸಂತೋಷ ಇರುತ್ತೆ ಅಂತ ಅರ್ಥ. ಹಾಗಾದ್ರೆ ಬನ್ನಿ, ವಿಭಿನ್ನ ಸಂದರ್ಭಗಳಲ್ಲಿ ಕನಸಲ್ಲಿ ಕರಡಿಯನ್ನು ನೋಡುವುದು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಮೊದಲನೇದಾಗಿ, ಕರಡಿ ತಿನ್ನುತ್ತಿರುವ ಹಾಗೆ ನೀವು ಕನಸು ಕಾಣುವುದು ಅಂದ್ರೆ ನೀವು ಹಣ ಅಥವಾ ಆಸ್ತಿಯಿಂದ ಆಶೀರ್ವದಿಸಲ್ಪಡುತ್ತೀರಾ ಅಂತ ಅರ್ಥ. ಎರಡನೇದಾಗಿ, ಕರಡಿಯನ್ನ ಸರಪಳಿಯಲ್ಲಿ ಅಥವಾ ಸೆರೆ ಹಿಡಿಯುವುದನ್ನು ನೋಡುವ ಜನರು ನಿಮಗೆ ಬೇಕಾದುದನ್ನು ಪಡೆಯಲು ನೀವು ಧೈರ್ಯವನ್ನ ತೋರಿಸಬೇಕು ಎಂಬುದರ ಸಂಕೇತ. ಆಲಸ್ಯವನ್ನ ತೊಡೆದು ಹಾಕಲು ಮತ್ತು ನಿಮಗೆ ಬೇಕಾದುದನ್ನು ಮಾಡಲು ಇದು ಎಚ್ಚರಿಕೆ ಕೂಡ ಆಗಿರುತ್ತೆ. ಮೂರನೇದಾಗಿ, ಕರಡಿ ನಿಮ್ಮನ್ನ ಬೆನ್ನಟ್ಟುವುದನ್ನು ನೋಡುವುದು ಮುಂಬರುವ ಶತ್ರುಗಳ ತೊಂದರೆಯ ಸಂಕೇತ. ಅಸೂಯೆಪಟ್ಟ ಜನರು ನಿಮ್ಮ ಜೀವನದಲ್ಲಿ ತೀವ್ರ ಸಮಸ್ಯೆಗಳನ್ನು ಸೃಷ್ಟಿಸುತ್ತಾರೆ. ನಾಲ್ಕು, ಕರಡಿ ಮಲಗಿಕೊಂಡಿರುವುದನ್ನು ನೀವು ನೋಡುವುದು ಅಂದ್ರೆ ನಿಮ್ಮ ಜೀವನದಲ್ಲಿ ಶಾಂತಿಯ ಸಂಕೇತ. ಇನ್ನು ಕರಡಿಯನ್ನು ಕನಸಲ್ಲಿ ನೋಡುವುದು ಅಂದ್ರೆ ಅದಕ್ಕೆ ಸಾಮಾನ್ಯವಾದ ವ್ಯಾಖ್ಯಾನಗಳು ಇವೆ. ಅವುಗಳು ಯಾವುವು ಎಂದು ಒಂದೊಂದಾಗಿ ತಿಳಿಯೋಣ. ಮೊದಲನೇದಾಗಿ ಶಕ್ತಿ. ಕರಡಿಗಳನ್ನು ಸಾಮಾನ್ಯವಾಗಿ ಶಕ್ತಿ ಮತ್ತು ದೃಢತೆಯ ಸಂಕೇತಗಳಾಗಿ ನೋಡಲಾಗುತ್ತೆ. ಹಾಗಾಗಿ ಕರಡಿಯ ಕನಸು ನಿಮ್ಮೊಳಗಿನ ಈ ಗುಣಗಳನ್ನು ನೀವು ಟ್ಯಾಪ್ ಮಾಡುತ್ತಿದ್ದೀರಿ ಅಥವಾ ಅಗತ್ಯವಿದೆ ಎಂದು ಸೂಚಿಸುತ್ತದೆ. ಸೆಕೆಂಡ್ ಒನ್, ರಕ್ಷಣೆ ಮತ್ತು ಮಾತೃತ್ವ. ಕರಡಿಗಳು, ವಿಶೇಷವಾಗಿ ತಾಯಿ ಕರಡಿಗಳು, ತಮ್ಮ ರಕ್ಷಣಾತ್ಮಕ ಸ್ವಭಾವಕ್ಕೆ ಹೆಸರುವಾಸಿಯಾಗಿದೆ. ಈ ಕನಸು ರಕ್ಷಣೆಯ ಅಗತ್ಯವನ್ನು ಕೂಡ ಸೂಚಿಸ್ತಾ ಇರಬಹುದು. ಒಂದು ನೀವು ರಕ್ಷಿಸಬೇಕಾಗಿದೆ ಅಥವಾ ನೀವು ಬೇರೊಬ್ಬರನ್ನ ರಕ್ಷಿಸುತ್ತಿದ್ದೀರಿ. ಮೂರನೆಯದಾಗಿ ಏಕಾಂತತೆ ಮತ್ತು ಆತ್ಮಾವಲೋಕನ. ಕರಡಿಗಳು ಒಂಟಿಯಾಗಿರುವ ಪ್ರಾಣಿಗಳು ಮತ್ತು ಆತ್ಮಾವಲೋಕನ, ವಿಶ್ರಾಂತಿ ಅಥವಾ ಹಿಮ್ಮೆಟ್ಟುವಿಕೆಯ ಅವಧಿಯನ್ನು ಕೂಡ ಸಂಕೇತಿಸುತ್ತೆ. ಅಂದರೆ ನಿಮ್ಮ ಜೀವನದಲ್ಲಿ ನೀವು ಯೋಚಿಸಲು ಮತ್ತು ಮರು ತಿಳುವಳಿಕೆಯನ್ನು ಹೊಂದಲು ನಿಮಗೆ ಸ್ವಲ್ಪ ಸಮಯ ಬೇಕಾಗಬಹುದು ಎಂಬುದನ್ನು ಕೂಡ ಇದು ಸೂಚಿಸುತ್ತೆ. ನಾಲ್ಕು, ಆಕ್ರಮಣಶೀಲತೆ ಮತ್ತು ಕೋಪ. ಕರಡಿಗಳು ಬೆದರಿಕೆಯೊಡ್ಡಿದಾಗ ಆಕ್ರಮಣಕಾರಿಯಾಗಬಹುದು. ನಿಮ್ಮ ಕನಸಲ್ಲಿ ಕರಡಿಯನ್ನು ನೋಡುವುದು ನೀವು ಅನುಭವಿಸುತ್ತಿರುವ ಅಥವಾ ಎದುರಿಸಬೇಕಾದ ಕೋಪ ಅಥವಾ ಆಕ್ರಮಣಶೀಲತೆಯ ಭಾವನೆಗಳನ್ನು ಪ್ರತಿಬಿಂಬಿಸುತ್ತೆ. ಐದು, ಭಯ ಮತ್ತು ಬೆದರಿಕೆ. ಕನಸಲ್ಲಿ ಕರಡಿ ನಿಮ್ಮನ್ನ ಬೆದರಿಸುತ್ತಿದ್ದರೆ ಅಥವಾ ಬೆನ್ನಟ್ಟುತ್ತಿದ್ದರೆ ಅದು ನಿಮ್ಮ ಎಚ್ಚರಗೊಳ್ಳುವ ಜೀವನದಲ್ಲಿ ನೀವು ತಪ್ಪಿಸಲು ಪ್ರಯತ್ನಿಸುತ್ತಿರುವ ಭಯ ಅಥವಾ ಬೆದರಿಕೆಯನ್ನ ಸಂಕೇತಿಸುತ್ತೆ. ಆರು, ಆಧ್ಯಾತ್ಮಿಕ ಮತ್ತು ಅತೀಂದ್ರಿಯ. ಕೆಲವು ಸಂಸ್ಕೃತಿಗಳಲ್ಲಿ ಕರಡಿಗಳನ್ನು ಆಧ್ಯಾತ್ಮಿಕ ಮಾರ್ಗದರ್ಶಿಗಳು ಅಥವಾ ಬುದ್ಧಿವಂತಿಕೆಯ ಸಂಕೇತಗಳಾಗಿ ನೋಡಲಾಗುತ್ತೆ. ಕರಡಿಯ ಕನಸು ಆಧ್ಯಾತ್ಮಿಕ ಜಗತ್ತಿಗೆ ಸಂಪರ್ಕವನ್ನ ಸೂಚಿಸುತ್ತದೆ ಅಥವಾ ಆಳವಾದ ತಿಳುವಳಿಕೆಯ ಅಗತ್ಯವನ್ನ ಸೂಚಿಸುತ್ತೆ. ಕೊನೆಯದಾಗಿ ರೂಪಾಂತರ ಮತ್ತು ನವೀಕರಣ. ಕರಡಿಯು ರೂಪಾಂತರ ಮತ್ತು ನವೀಕರಣದ ಚಕ್ರವನ್ನ ಸಂಕೇತಿಸುತ್ತೆ. ಈ ಕನಸು ನೀವು ಒಳಗಾಗುತ್ತಿರುವಿರಿ ಅಥವಾ ಗಮನಾರ್ಹವಾದ ವೈಯಕ್ತಿಕ ಬೆಳವಣಿಗೆ ಅಥವಾ ಬದಲಾವಣೆಗೆ ಒಳಗಾಗಬೇಕೆಂದು ಸೂಚಿಸಬಹುದು.